ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರುವವರಿಗೆ ಒಂದು weight loss drink ಅನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಡ್ತಾ ಇದ್ದೀನಿ. ಈ ಡ್ರಿಂಕ್ ಅನ್ನ ನಾವು ಡೈಲಿ ತೆಗೆದುಕೊಳ್ಳೋದ್ರಿಂದ ಒಂದು ವಾರದಿಂದ ಹದಿನೈದು ದಿವಸದ ಒಳಗಡೆ ನಾವು ಅನ್ಕೊಂಡಿರುವಷ್ಟು ತೂಕನ ಕಡಿಮೆ ಮಾಡಿಕೊಂಡು ನಮ್ಮ ಆರೋಗ್ಯದಲ್ಲಿ ಯಾವುದೇ ತರ ಏರಿಳಿತಗಳಿದ್ರು ಕೂಡ ಈ ಡ್ರಿಂಕ್ ಅನ್ನ ತೆಗೆದುಕೊಳ್ಳೋದ್ರಿಂದ, ಈ ಪಾನೀಯ ಅಥವಾ ಕಷಾಯನ ತೆಗೆದುಕೊಳ್ಳೋದ್ರಿಂದ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ತುಂಬಾನೇ ಒಳ್ಳೆಯದು. ಹಾಗೆ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರುವವರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ತುಂಬಾನೇ ಇದನ್ನ ನಾವು ಡೈಲಿ ಬಳಸೋದ್ರಿಂದ ತುಂಬಾ ಪ್ರಯೋಜನಗಳಿವೆ. ಅದನ್ನ ಇವತ್ತು ನಾನು ಈ ಇದರಿಂದ ಯಾವ ತರ ಪಾನೀಯ ಮಾಡ್ಕೊಳ್ಬೇಕು, ಅದನ್ನ ನಾವು ಹೇಗೆ ತೆಗೆದುಕೊಳ್ಬೇಕು, ಯಾವ ಟೈಮಲ್ಲಿ ತೆಗೆದುಕೊಂಡ್ರೆ ನಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ಹಾಗೆ ಬನ್ನಿ ಇದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇವತ್ತಿನ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂತ ಪಾನೀಯ ಅಥವಾ ಕಷಾಯದಲ್ಲಿ ನಾನು ಬಳಸ್ತಾ ಇರುವಂತ ಎರಡು ಪದಾರ್ಥಗಳನ್ನು ನೋಡೋದಾದ್ರೆ ತುಳಸಿ ಎಲೆ ಮತ್ತು ಶುಂಠಿ. ಇವೆರಡನ್ನ ಸೇರಿಸಿ ಒಂದು ಕಷಾಯ ಮಾಡಿ ನಾವು ದಿನ ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಬೇಗ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ತುಳಸಿ ಎಲೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಇದನ್ನ ನಾವು ಬೇಸಿಲ್ ಲೀಫ್ ಅಂತ ಕರಿತೀವಿ. ಇದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದಕ್ಕೆ ಆದಂತ ಪ್ರಾಮುಖ್ಯತೆ ಇದೆ. ಇದು ಇದರಲ್ಲಿ ಎರಡು ರೀತಿಯಲ್ಲಿರುತ್ತೆ, ಒಂದು ಬಿಳಿ ತುಳಸಿ, ಕಪ್ಪು ತುಳಸಿ. ಎರಡರಲ್ಲೂ ಔಷಧೀಯ ಗುಣಗಳು ಹೇರಳವಾಗಿದೆ. ಹಾಗೆ ನಮ್ಮನ್ನ ಕೆಟ್ಟ ದೃಷ್ಟಿಯಿಂದ, ಕೆಟ್ಟ ಬ್ಯಾಡ್ ಎನರ್ಜಿ ಅಂತ ಏನ್ ಹೇಳ್ತೀವಿ ಅದರಿಂದ ಇದು ನಮ್ಮ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ಯಾವುದೇ ತರ ಸ್ಟ್ರೆಸ್ ಇರ್ಲಿ ಅದನ್ನ ಕಡಿಮೆ ಮಾಡೋದಕ್ಕೆ ಈ ತುಳಸಿ ಎಲೆ ತುಂಬಾ ಒಳ್ಳೆ ಆ ಒಳ್ಳೇದು ಅಂತ ಹೇಳ್ಬೋದು. ಹಾಗೆ ಇದು ನಮ್ಮ ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣನ ಕಂಟ್ರೋಲ್ ಮಾಡುತ್ತೆ. ಹಾಗೆ ಯಾವುದೇ ತರ ಇನ್ಫೆಕ್ಷನ್ ಇರ್ಲಿ, ಗ್ಯಾಸ್ಟ್ರಿಕ್ ಇರ್ಲಿ, ಎಲ್ಲದಕ್ಕೂ ಈ ತುಳಸಿ ಎಲೆ ತುಂಬಾ ಒಳ್ಳೇದು. ದಿನಾ ತೆಗೆದುಕೊಳ್ತಾ ಬರೋದ್ರಿಂದ ಇದಕ್ಕೆ ನಾವು ಒಂದು ವಾರದಿಂದ ಹದಿನೈದು ದಿವಸದಲ್ಲಿ ಇದರಲ್ಲಿ ರಿಸಲ್ಟ್ ನೋಡ್ಬೋದು. ಇದರಿಂದ ನಾವು ಕಷಾಯ ಹೇಗೆ ಮಾಡ್ಕೊಳ್ಬೇಕು ನೋಡೋದಾದ್ರೆ, ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿದ ಮೇಲೆ ನಾನು ಅರ್ಧ ಇಂಚು ಶುಂಠಿನ ಸಿಪ್ಪೆ ತೆಗೆದು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಒಂದು ಚಮಚ ಆಗುವಷ್ಟು ಶುಂಠಿನ ಇದರಲ್ಲಿ ಹಾಕೊಂಡು ಕುದಿಸ್ಕೊಳ್ಬೇಕು. ಶುಂಠಿ ಎಲ್ಲ ರಸ ಬಿಟ್ಟ ಆದ್ಮೇಲೆ ನಾನು ಒಂದು ಐದರಿಂದ ಆರು ತುಳಸಿ ಎಲೆನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತೆಗೆದುಕೊಂಡಿರೋದು ಬಿಳಿ ತುಳಸಿ. ಬಿಳಿ ತುಳಸಿಗಿಂತ ಕಪ್ಪು ತುಳಸಿಯಲ್ಲಿ ಇನ್ನೂ ತುಂಬಾ ಔಷಧೀಯ ಗುಣಗಳಿವೆ. ಆದ್ರೆ ನಿಮ್ಗೆ ಯಾವ್ದು ಸಿಗುತ್ತೆ ಅದನ್ನ ತೆಗೆದುಕೊಳ್ಬೋದು. ಎರಡನ್ನೂ ಚೆನ್ನಾಗಿ ಕುದಿಸ್ಬೇಕು ನೀರಲ್ಲಿ, ನೋಡ್ತಾ ಇರ್ಬೋದು ನೀವು.
ಬರೀ ತುಳಸಿಯಿಂದನೂ ಕೂಡ ನೀವು ಕಷಾಯ ಮಾಡ್ಕೊಳ್ಬೋದು. ಈ ಥರ ಶುಂಠಿ ಸೇರಿಸಿ ಮಾಡೋದ್ರಿಂದ ಬೇಗ ನಮಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಎರಡನ್ನೂ ಸೇರಿಸಿ ಚೆನ್ನಾಗಿ ಕುದಿಸಿದ ನಂತರ ಇದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ನೀವು ಡೈಲಿ ರಾತ್ರಿ ಮಲಗೋ ಟೈಮಲ್ಲಿ ಇದನ್ನ ತೆಗೆದುಕೊಳ್ಬೇಕು, ಒಂದೊಂದು ಗ್ಲಾಸು. ಹೀಗೆ ನೀವು ಒಂದು ಹದಿನೈದು ದಿವಸ ಮಾಡಿ ನೋಡಿ, ಖಂಡಿತ ನಿಮ್ಗೆ ಎಲ್ಲಾ ತರ ಸಮಸ್ಯೆಗಳಿಗೂ ಇದು ಒಳ್ಳೆ ಬೆಸ್ಟ್ ಆಗಿರುವಂತ ಪಾನೀಯ ಅಥವಾ ಕಷಾಯ ಅಂತ ಹೇಳ್ಬೋದು. ಶುಂಠಿಯಲ್ಲೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ಸಾಕಷ್ಟು ಪ್ರಯೋಜನಗಳಿವೆ. ಇದನ್ನ ನಾವು ಜಿಂಜರ್ ಅಂತ ಕರಿತೀವಿ. ಇದರಲ್ಲಿ ಜಿಂಜರಾಲ್ ಅಂತ ಒಂದು ಅಂಶ ಇದೆ. ಇದರಿಂದ ನಮ್ಮ ಬಾಡಿ ಹೀಟ್ ಆಗುವ ಹಾಗೆ ಮಾಡುತ್ತೆ. ಬಾಡಿ ಹೀಟ್ ಆದಾಗ ನಮ್ಮ ದೇಹದಲ್ಲಿರುವ ಕ್ಯಾಲೋರಿನ ಬರ್ನ್ ಮಾಡೋದಕ್ಕೆ ಈ ಶುಂಠಿ ಸಹಾಯಕ ಮಾಡುತ್ತೆ, ಸಹಾಯಕಾರಿಯಾಗಿದೆ. ಹಾಗೆ ಹಸಿವು ಆಗದಂತೆ, ಜಾಸ್ತಿ ಹಸಿವಾದಂತೆ ಆಗದಂತೆ ನೋಡ್ಕೊಂಡು ಹೊಟ್ಟೆ ಫುಲ್ ಆಗಿರುವ ಹಾಗೆ ನೋಡ್ಕೊಳ್ಳುತ್ತೆ. ಹಸಿವಾದ್ರೇನೆ ಅಲ್ವಾ ನಾವು ಜಾಸ್ತಿ ಊಟ ಮಾಡೋದು. ಹಾಗಾಗಿ ನಮ್ಗೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹಸಿವು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ತುಳಸಿ ಟೀ, ಇದನ್ನ ನಾವು ಆಯುರ್ವೇದದಲ್ಲಿ ಇದಕ್ಕೆ ಆದಂತ ಪ್ರಾಮುಖ್ಯತೆ ಇದೆ. ತುಂಬಾನೇ ಒಳ್ಳೇದು ಆರೋಗ್ಯದ ಸಮಸ್ಯೆಗಳು, ಯಾವುದೇ ತರ ಸಮಸ್ಯೆಗಳಿದ್ರು ತುಳಸಿ ಟೀ ನಾವು ತೆಗೆದುಕೊಳ್ತಾ, ಡೈಲಿ ತೆಗೆದುಕೊಳ್ತಾ ಬಂದ್ರೆ ಒಂದು ವಾರದಿಂದ ಹದಿನೈದು ದಿವಸದೊಳಗಡೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ತೂಕ ಕಡಿಮೆ ಮಾಡ್ಬೇಕು ಅಂತ ಅನ್ಕೊಂಡು ಇರೋವರೆಗೆ ಇದು ಬೆಸ್ಟ್ ತುಳಸಿ ಟೀ ಅಂತ ಹೇಳ್ಬೋದು. ಇದನ್ನ ಹೇಗೆ ಮಾಡ್ಬೇಕು, ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನ ನೀವು ನೋಡಿದಿರ ವಿಡಿಯೋದಲ್ಲಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ನೀವು ಯೂಸ್ ಮಾಡಿ ನಿಮ್ಗೆ ಹೆಲ್ಪ್ಫುಲ್ ಆದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹಾಗೆ thank you for watching. See in the next video. Bye bye.